ವೀಕ್ಷಕರೇ ನಮಸ್ಕಾರ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಮತ್ತೋರ್ವ ಕವಿಗಳು ಆಗಿರುವಂತಹ ಶ್ರೀ ಮಂಜು ಅಗಡಿ ನಂದಿಗುಡಿ ಇವರು ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ ಆ ಪ್ರಥಮದಲ್ಲಿ ನಕ್ಷತ್ರ ವಾಹಿನಿಯ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತ ಅವರು ಸರ್ ತಮಗೆ ನಮಸ್ಕಾರ ತಮ್ಮ ಸಂಕ್ಷಿಪ್ತ ಪರಿಚಯವನ್ನು ಸರ್ ಸರ್ತದಂದು ನನ್ನ ಹೆಸರು ಮಂಜುನಾಥ್ ಅಗಡಿ ಅಂತ ನಾನು ಸಹ ಮೂಲತಃ ಹರಿಹರದವನೇ ನನ್ನ ವೃತ್ತಿ ಈ ಹಿಂದೆ ಶಿಕ್ಷಕನಾಗಿ ಮುಖ್ಯ ಕೆಲಸ ಮಾಡಿದ್ದೀನಿ ಈಗ ಮೊರ ನಂದಿಗುಡಿಯಲ್ಲಿ ಎಫ್ ಡಿ ಎ ಕೆಲಸ ಮಾಡ್ತೀನಿ ಸರ್ ನಾನೀಗ ನನ್ನ ಈ ಸಾಹಿತ್ಯ ಬೆಳವಣಿಗೆ ಹೇಗೆ ಬಂತಪ್ಪ ಅಂದರೆ ನನ್ನ ಗುರುಗಳಾದ ಕಾಂತರಾಜ್ ಶಿಕ್ಷ ಸರ್ ಅವರು ಒಮ್ಮೆ ಸಂಗೀತ ಶಿಕ್ಷಕರವರು ಆ್ಯಕ್ಚುಲಿ ಪ್ರತಿಭಾ ಕಾರಂಜಿಗಳಲ್ಲಿ ಮಕ್ಕಳಿಗೆ ಹಾಡುಗಳನ್ನು ಹೇಳ್ಕೊಡ್ಬೇಕಾಗಿತ್ತು ಭಾವ ಹೇಳಬೇಕಾಗಿತ್ತು ಆ ಸಂದರ್ಭ ಆಗಿತ್ತು ಇವಾಗ ಹಾಡುಗಳವ್ರಿಗೆ ಗೊತ್ತಿರೋದಿಲ್ಲ ಯಾವ ಹಾಡು ಹೇಳಿ ಹೇಳ್ಕೊಡ್ಬೇಕಂತಂದು ಭಾವಗೀತೆಗಳನ್ನ ಬರಿ ಮಂಜು ಅಂತ ನನಗೊಂದು ಅವಕಾಶ ಕೊಟ್ಟರು ಹಾಗೆ ಬರೆಯೋಕ್ಕೆ ಶುರು ಮಾಡಿದ್ದು ಏನಾಯಿತು ಹಣ ಬರೆಯೋಕ್ಕೆ ಟ್ರೈ ಮಾಡ್ತೀವಿ ಬರ್ತಾ ಇಲ್ಲ ಅಂತ ಹೇಳಿದೆ ಅವ್ರೊಂದು ಮಾತು ಹೇಳ ಕೊಟ್ಟರು ಅವರು ಕವಿಗಳ ಕವಿ ಪುಟ್ರಜ ಕವಿ ಗವಿಗಳಾದರೆ ಅವ್ರು ನೆನೆಸಿ ಬರೆಯೋಕೆ ಸ್ಟಾರ್ಟ್ ಮಾಡಪ್ಪ ಬರೀತೀಯ ಅಂತ ಒಂದು ಸೂಕ್ಷ್ಮ ಸನ್ನೆಗೆ ಕೊಟ್ಟರು ಅವರ ಭಾವಚಿತ್ರಕ್ಕೆ ನಮಸ್ಕಾರ ಮಾಡಿ ಬರೆಯಕ್ಕೆ ಶುರು ಮಾಡಿದ್ದು ಸುಮಾರು ಭಕ್ತಿಗೀತೆ ಭಾವಗೀತೆ ಶಿಶುಗೀತೆ ಈ ಪ್ರಕಾರ ಎಲ್ಲ ಬರಿತಾ ಬರಿತಾ ಬಂದೆ ಮೊನ್ನೆ ಕೂಡ ಒಂದು ನನಗೆ ಅವಕಾಶ ಸಿಗ್ತದೆ ಏನಂದರೆ ಹಿಂದಿ ಚೀಸನ್ನು ಸಂಗೀತದಲ್ಲಿ ನಾಲ್ಕು ದಿವಸ ಹಾಡ್ತಾರೆ ನಾಲ್ಕು ಸಾವಿರಗಳಿರ್ತವೆ ನಾಲ್ಕು ಸಾಲಗಳನ್ನು ಆ ಹಿಂದಿ ಸಾಲನ್ನು ನಾನು ಕನ್ನಡಲ್ಲಿ ಪರಿಬಾರ್ದು ಅಂತ ನಾ ಒಂದು ಅವಕಾಶ ಹೊಡ್ತು ಆ ಅವಕಾಶ ಬಳಸ್ಕೊಂಡು ಏನು ಮಾಡ್ತೇವೆ ಹಿಂದಿ ಚೀಸ್ಗಳನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿಕೊಂಡು ನನ್ನ ಒಂದು ಬರಡಿ ಮುಖ ಶುರು ಮಾಡಿಕೊಂಡೆ ಅದಿಗೇನಾಗಿದೆ ಕಾರ್ಯಕ್ರಮ ಸಂಗೀತ ಸರ್ ಹಾಡ್ತಿದ್ದಾರೆ ನನ್ನ ಭಾವಗೀತೆಗಳು ರಾಜ್ಯ ಮಟ್ಟದಲ್ಲಿ ಈಗ ಮಕ್ಕಳ ಮುಖಾಂತರ ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟ ತಲುಪಿದೆ ಅನ್ನೊಂದು ನನ್ನ ಖುಷಿ ಇದೆ ಅಂತ ನನ್ನ ಅನಿಸಿಕೆ ನಿಜಕ್ಕೂ ಸಹ ನಿಮ್ಮ ಸಾಧನೆ ಮತ್ತು ಸತತ ಪ್ರಯತ್ನಕ್ಕೆ ವಾಹಿನಿ ಅಭಿನಂದಿಸ್ತದೆ ತುಂಬ ಧನ್ಯವಾದಗಳು ಕನ್ನಡ ರಾಜ್ಯೋತ್ಸವದ ಸುವರ್ಣ ಸಂಭ್ರಮದಲ್ಲಿ ನಾವು ಸುವರ್ಣ ಆಚರಣೆ ಮಾಡ್ತಾ ಇದ್ದೇವೆ ಸಂಭ್ರಮಿಸ್ತಾ ಇದ್ದೇವೆ ವಿಚಾರ ತಿಳ್ಕೊಳ್ತಾ ಇದ್ದೇವೆ ಹಲವಾರು ಕವಿಗಳ ಕವನ ಆಲಿಸಿದ್ವಿ ಕೆಲವೊಂದುಗಳನ್ನು ಕೇಳಿದ್ವಿ ಹಲವಾರು ಕೂಡ ನಾವು ಹೇಳಿದ್ದೇವೆ ಆದರೆ ವಾಹಿನಿಯಲ್ಲಿ ವಿಶೇಷವಾಗಿ ಯಾವ ವಿಷಯವನ್ನು ಇಟ್ಕೊಂಡು ನೀವು ಕವನವನ್ನು ವಾಚನ ಮಾಡ್ತಿದ್ದೀರಿ ಈಗೇನಾಗಿದೆ ಅಂದರೆ ಕನ್ನಡ ಇದೆ ಆದರೆ ಕನ್ನಡ ಏನಾಗಿದೆ ಬೇರೆ ಭಾಷೆಗಳನ್ನು ಬ ಬಳಸ್ ಇದ್ದಾರೆ ನಮಗೆ ಭಾಷೆ ಕೂಡ ಬೆಳೆ ಬೆಳೀಬೇಕು ಹಾಗಾಗಿ ನಾನೇನು ಮಾಡಿದ್ದೀನಿ ಕನ್ನಡವನ್ನು ಅಥವಾ ಕನ್ನಡಿಗರನ್ನ ಏಕೆಚ್ಚರಿಸಬಾರ್ದು ನಾನು ಅನ್ನೋ ನಿಟ್ಟು ನಿಟ್ಟಿನ ಒಂದು ಕವನ ಬರಿತೀನಿ ನನ್ನ ಕವನದ ಶೀರ್ಷಿಕೆ ಕನ್ನಡಮ್ಮನ ಔದಾರ್ಯ ಕನ್ನಡಕ ಬಡಿತೀನಿ ನಾನು ಡಿಂಡಿಮ ಎಚ್ಚರಿಲ್ಲದೆ ಬಿದ್ದ ನೋಡ್ರಿ ಹೊತ್ತು ಒಣಜಂಬ ಗಡಿಯಾಗ ಮೊಳಗೈತಿ ಕರಾಳದ ಕರ್ಮ ಅಣಸಾಕ ಬಂದೀನಿ ತಿಳಿದ್ ಅದರ ಮರ್ಮ ಕನ್ನಡಕ ಕೊಡ್ತೀನಿ ದೇಹ ಅದು ನನ್ನ ಧರ್ಮ ಅಳಿಸ್ತೀನಿ ಅಂಜದೆ ಹೋರಾಡಿ ಅಧರ್ಮ ಪೋಲಿ ಪುಂಡ್ರಿಂದ ಹಾಳಾಗೈತಿ ನಾಡು ಹಾಳಾದ ಮ್ಯಾಲ ಏನೈತಿ ನಾಡಾಗ ಸರಸು ನುಗ್ಗಾಕ ಬಿಡಬ್ಯಾಡ್ರಿ ಪ್ರೀತಿ ಇಲ್ಲದ ಜನಕ ಎಲ್ಲಾರ ಬದುಕೊಳ್ಳಿ ಜಿಗಿಯೂತ ಜನಕ ಕುಡಿಯಾಕ ಬೈಸಾರ ಈ ನಾಡ ನೀರ ತಿನ್ನಾಕ ಬೇಕಂತ್ರಿ ಈ ಬೀಡ ಅನ್ನ ನೆಲಸಾಕ ನೋಡ್ರಿ ಈ ಹಚ್ಚ ಭೂಮಿಯಾದ ಎಲ್ಲರನ್ನೂ ಸಾಕಿಳಿ ಕನ್ನಡ ಅಂತಕ್ಕಂಥದ್ದು ಒಂದು ನೆಲೆಬಿಡು ಅನ್ನುವಂತಹ ನಿಟ್ಟಿನಲ್ಲಿ ಸ್ನೇಹ ಪ್ರೀತಿ ಔದಾರ್ಯ ಸಂಬಂಧ ವಾತ್ಸಲ್ಯ ಮಮತೆ ಕರುಣೆ ಪ್ರೀತಿ ಎಲ್ಲವನ್ನ ಕ್ರೋಢೀಕರಿಸಿಕೊಂಡು ಬದಿರ್ತಕ್ಕಂತಹ ಮತ್ತು ಅಕ್ಷರ ರೂಪವನ್ನು ಪಡಿರತಕ್ಕಂಥದ್ದು ನಿಮ್ಮ ಕವನ ಅಂತ ಹೇಳಿ ಭಾವಿಸ್ತಾನೆ ಸರ್ ಅವು ಇದೇ ರೀತಿ ನಾವು ಬರಬೇಕು ಅದು ಇದೇ ರೀತಿಯ ಕವನವನ್ನು ವೀಕ್ಷಕರಿಗೆ ಕಟ್ಟಿಕೊಡ್ಬೇಕು ಅಂತಕ್ಕಂಥದ್ದು ಯಾವ ರೀತಿ ಯೋಚನೆ ಮಾಡಿದ್ರಿ ನೀವು ಸೊ ಒಂದು ಚಿತ್ರ ಬಂದಿತ್ತು ಸರ್ಕಾರಿ ಪ್ರಥಮಶಾಲೆ ಕಾಸರಗೌಡ ಅಂತಂದು ಹಾಂ ಆ ಚಿತ್ರವನ್ನು ನೋಡಿದ ನನಗೇನಾಯ್ತು ಅಲ್ಲಿ ಕನ್ನಡ ಭಾಷೆಗರು ಇದ್ದರೂ ಸಹ ಕನ್ನಡ ಸ್ವಲ್ಪ ಸರಿತಾ ಇತ್ತು ಅದು ನೋಡಿದ ನನಗೆ ಈ ಕವನ ಬರಬೇಕು ಅಂತ ಒಂದು ಮನಸ್ಸಿಗೆ ಬಂದು ಸರ್ ಅಂದರೆ ಕನ್ನಡ ಕನ್ನಡಿಗರಾಗಿದ್ದರೂ ಕೂಡ ನಮ್ಮದೇ ಜಾಗವನ್ನು ಪರರಿಗೆ ಬಿಟ್ಕೊಡ್ತಾ ಇದ್ದೀವೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿ ಸತ್ಯ ಗೆಲ್ಲ ಲಾಸ್ಟಿಗೆ ಅದೇ ರೀತಿ ನಾನು ಕೂಡ ಯಾಕೆ ಸ್ವಲ್ಪ ಏನಾದರೂ ಕನ್ನಡಿಗರನ್ನ ಎಚ್ಚರಿಸಬಾರ್ದು ನಿಟ್ಟಿನಲ್ಲಿ ಈ ಒಂದು ಕೌಲವನ್ನು ಬರಿದೆ ಸರ್ ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಏನಂದ್ರೆ ಸರ್ ಕನ್ನಡಿಗರ ಹೊರದೇಶದವರ ಹೊರ ರಾಜ್ಯದವ್ರು ಕರ್ಕೊಳ್ತಾ ಇದೀವಿ ಅವ್ರು ಬರ್ತಕ್ಕಂಥ ಅವ್ರು ಒಳ್ಳೆ ಕೆಲಸನೋ ಅಥವಾ ನಮ್ಮ ನಮ್ಮ ಕೆಟ್ಟ ಕೆಲಸನೋ ಅದು ನಮ್ಮಿಂದ ಆಗ್ತಕ್ಕಂಥ ತಪ್ಪು ಅವರಿಂದ ಆಗ್ತಕ್ಕಂಥ ಒಳ್ಳೆ ಕೆಲಸ ಅದು ಸರ್ ಈಗ ಹಳೆ ಬೇರು ಹೊಸ ಚಿಗುರು ಇದ್ದಾಗಲೇ ಮರ ಚಗುಸು ಹೌದು ಹಾಗಿದ್ದಾಗ ಹಳೆ ಬೇರನ ನಿಟ್ಟಿನಲ್ಲಿ ಹಸುಬರನ್ನು ಕೂಡ ನಮ್ಮೊಂದಿಗೆ ಔದ್ಧಾರತವಾಗಿ ಕರೆದುಕೊಂಡು ನಮ್ಮತನವನ್ನು ಬಿಡದೆ ನಾವು ಮುನ್ನಡೆದ್ರೆ ನಾವು ಸಾರ್ಥಕತೆಯನ್ನು ಹೊಂದಬೋದಲ್ಲ ಇದೇ ಉತ್ತರವನ್ನು ವೀಕ್ಷಕರು ನಿರೀಕ್ಷಿಸ್ತಾ ಇದ್ರು ಅದೇ ಉತ್ತರವನ್ನು ನೀಡಿದ್ರೆ ಸರ್ ನಿಜಕ್ಕೂ ಸಹ ಭಾಳ ಖುಷಿಯಾಯಿತು ನಕ್ಷತ್ರ ವಾಹಿನಿ ಒಂದು ಅವಕಾಶದಲ್ಲಿ ನಮ್ಮೊಂದಿಗೆ ನೀವು ಕೆಲ ಕಾಲ ಭಾಗಿಯಾದ್ರಿ ನಿಜಕ್ಕೂ ಸಹ ವಾಹಿನಿ ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಅಭಿನಂದಿಸಿದೆ ಸಂಡೂರಿನ ಕವಿಗಳಾಗಿರುವಂತಹ ನಾಗರಾಜ್ ಸೂರನಹಳ್ಳಿ ಇವರು ಇವರ ವಿರಚಿತ ಕವನ ಸಂಕಲನ ಉಳ್ಳವರ ಉರಿನಾಲಿಗೆ ಅಂತ ಕವನ ಸಂಕಲನವನ್ನು ಇವತ್ತು ನಕ್ಷತ್ರ ವಾಹಿನಿಯು ನಕ್ಷತ್ರ ಕವಿ ಮತ್ತು ಕವನ ಭಾಗದಲ್ಲಿ ತಮಗೆ ಅತ್ಯಂತ ಗೌರವಪೂರ್ವಕವಾಗಿ ಸಮರ್ಪಣೆ ಮಾಡ್ತಾ ಇದೆ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ಮತ್ತೊಂದು ಗೋಷ್ಠಿಯಲ್ಲಿ ಮತ್ತೆ ಭೇಟಿಯಾಗುವ ನಕ್ಷತ್ರ ವಾಹಿನಿಯಿಂದ ತಮಗೆ ಆದರಣೀಯ ಧನ್ಯವಾದ ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್ ಇದು ನಿಮ್ಮದೇ ಧ್ವನಿ